ಹೆಚ್ಡಿಕೋಟೆ ಪಟ್ಟಣದ ಸಿದ್ದಪ್ಪಾಜಿ ರಸ್ತೆಯ ಪರಿಶಿಷ್ಟ ಜಾತಿಯ ಸಮುದಾಯಕ್ಕೆ ಅದೇ ಗ್ರಾಮದಲ್ಲಿ ಜಮೀನನ್ನು ಸ್ಮಶಾನಕ್ಕಾಗಿ ಕಾಯ್ದಿರಿಸಿದ್ದು, ಈ ಜಾಗವನ್ನು ಅಧಿಕಾರಿಗಳು ಶಾಮೀಲಾಗಿ ಉಳ್ಳವರಿಗೆ ಖಾತೆ ಮಾಡಿಸಿಕೊಟ್ಟಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಈ ಜಮೀನಿಗೆ ಸಂಬಂಧಿಸಿದಂತೆ ನ್ಯಾಯಾಲಯದಿಂದ ಆದೇಶ ನೀಡಿದರು ಮತ್ತು ಜಿಲ್ಲಾಧಿಕಾರಿಗಳಿಂದ ಭೂಮಿ ಅತಿಕ್ರಮಣವಾಗಿದೆ ಎಂದು ವರದಿ ಮಾಡಿದರು. ಸವರ್ಣೀಯ ವ್ಯಕ್ತಿಗಳು ಅಕ್ರಮವಾಗಿ ಸ್ವಾಧೀನದಲ್ಲಿರುವುದು ಸರಿಯಿಲ್ಲ. ಆದ್ದರಿಂದ ಈ ಕೂಡಲೇ ಇದನ್ನು ತೆರವುಗೊಳಿಸಬೇಕೆಂದು ನೂರಾರು ಗ್ರಾಮಸ್ಥರು ತಹಸೀಲ್ದಾರ್ ಶ್ರೀನಿವಾಸ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ.
ದಾಖಲೆಗಳ ಅನುಸಾರ ಅದು ಆದೇಶ ಆಗಿದೆ. ಎರಡು ಸರ್ವೆ ನಂಬರಲ್ಲಿ ಒಂದು ಎಕರೆ ಎರಡು ಕುಂಟೆ ಬಿಡಬೇಕನ್ನೋ ಥರದ್ದು ಜಿಲ್ಲಾಧಿಕಾರಿ ಆದೇಶ ಮಾಡಿದ್ದಾರೆ, ಹೈಕೋರ್ಟ್ ಆದೇಶದ ಅನ್ವಯ. ಆದರೆ ಆರ್ ಟಿ ಸಿಗಳಿಗೆ ಎಂಟ್ರಿ ಆಗಿಲ್ಲ. ಅದಕ್ಕೆ ಆಮೇಲೆ ಪೋಡಿ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಅವ್ರು. ಈ ನಮ್ಮ ಹೈಕೋರ್ಟ್ ಆರ್ಡರ್ಸ್ ಆದಮೇಲೆ ಪೋಡಿ ಮಾಡಿಸ್ಕೊಂಡಿದ್ದಾರೆ. ಪೋಡಿ ರದ್ದು ಮಾಡಿದ ಮೇಲೆ ಅದು ಆರ್ ಟಿ ಸಿಗೆ ಎಂಟ್ರಿ ಆಗುತ್ತೆ. ಎಂಟ್ರಿ ಆದಮೇಲೆ ಆ ಜಾಗ ನಾವು ತೋರಿಸ್ಕೊಡ್ತೀವಿ ಅಂತ survey assistant director land records ಮತ್ತು ತಹಶೀಲ್ದಾರ್ ಕೂಡ ಹೇಳಿದ್ದಾರೆ. ನಮ್ಮೆಲ್ಲ ಲೀಡರ್ಗಳು, ನಮ್ಮ ಮುಖಂಡರುಗಳೆಲ್ಲ ಬಂದಿದ್ದರು, ಅವ್ರ ಸಮ್ಮುಖದಲ್ಲಿ ಹೇಳಿದ್ದಾರೆ. ದಯಮಾಡಿ ಅದನ್ನು ಫಾಲೋ ಮಾಡೋಣ. ಅವರು ಆರ್ ಐ ಅವರು ಸೋಮವಾರದ ಸಂಜೆ ಒಳಗೆ ಕೊಡ್ತೀವಿ ಅಂದಿದ್ದಾರೆ. ಅಸಿಸ್ಟೆಂಟ್ ಡೈರೆಕ್ಟ್ರು ಒಂದು ಎರಡು ದಿನದಲ್ಲಿ ಕೊಡ್ತೀವಿ ಅಂದಿದ್ದಾರೆ. ಎಲ್ಲ ಬಸವರಾಜು ನಮ್ಮ ಸ್ನೇಹಿತರುಗಳೆಲ್ಲ ಮಾತಾಡಿದ್ರು. ಹಾಗಾಗಿ ಇದು ನಮಗೆ ಒಂದು ಎಕರೆ ಎರಡು ಕುಂಟೆನ ಸ್ಮಶಾನದ ಜಾಗನ ಗುರುತಿಸ್ಕೊಳ್ಳೋಣ. ದಯಮಾಡಿ ಇಲ್ಲಿಗೆ ನೀವೆಲ್ಲ ಸಹಕರಿಸೋದಕ್ಕೆ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಸಿದ್ದಪ್ಪಾಜಿ ರಸ್ತೆ ಪರವಾಗಿ ತಮಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ರಿಗೂ ನಮಸ್ಕಾರ.